ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಹಳೆ ವಿಡಿಯೋ ಫ್ರೆಂಡ್ಸ್, ಅಂದರೆ ಭಾನುವಾರದ ವಿಡಿಯೋ ಇದು, 3ನೇ ತಾರೀಕು ವಿಡಿಯೋ ಇದು. ಬಟ್ ನನಗೆ ಟೈಮ್ ಇರಲಿಲ್ಲ ಎಡಿಟಿಂಗ್ ಮಾಡೋಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ, ಅದಕ್ಕೋಸ್ಕರ ನಾನು ಎಡಿಟಿಂಗ್ ಕೂಡ ಮಾಡೋಕ್ಕಾಗಲಿಲ್ಲ. ಆ ವಿಡಿಯೋನ 3ನೇ ತಾರೀಕು ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಆವತ್ತು ಬೆಳಗ್ಗೆ ಭಾನುವಾರ ನಾವು ಮನೆ ಬಿಟ್ಟಾಗ ಆಲ್ರೆಡಿ 10 ಗಂಟೆ ಆಗಿತ್ತು ಅನಿಸುತ್ತೆ. ಯಾಕೆ ಏನು ಅಂತ ಖಂಡಿತ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಒಂದೊಂದು ಸಾರಿ ದೂರ ಇದ್ದಾಗ ಅನಿಸ್ಬಿಡುತ್ತೆ, ಅಯ್ಯೋ ಏನಪ್ಪ ಕಷ್ಟ ಸುಖದಲ್ಲಿ ದೂರ ಇದ್ದಾಗ ಸಡನ್ನಾಗಿ ಹೋಗಬೇಕು ಮಾಡಬೇಕು ಅಂದ್ರೆ ಆಗೋದೇ ಇಲ್ಲ. ಯಾಕೆಂದರೆ ಕೆಲವ್ರಿಗೆಲ್ಲ ಕೆಲಸ ಇರುತ್ತೆ, ಎಲ್ಲೆಲ್ಲೋ ಹೋಗಿರ್ತಾರೆ, ಅವರೆಲ್ಲರೂ ಬರಬೇಕು ಮನೆಗೆ. ಅವ್ರನ್ನೆಲ್ಲೂ ಸೇರಿಸ್ಕೊಂಡು ನಾವೊಂದು ಸಾವಿಗೆ ಆಗಲಿ ಏನಕ್ಕೆ ಹೋಗಬೇಕು ಅಂದರೆ ದೂರ ಇರೋರಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಆವತ್ತು ನಮಗಾಗಿದ್ದೂ ಹಂಗೇನೇ. ಭಾನುವಾರ ಬೆಳಗ್ಗೆ ನಮ್ಮ ಯಜಮಾನ್ರಿಗೆ ಕೆಲಸ ಇತ್ತು 6:30ಗೆ, ಅವ್ರು ಹೋಗ್ಬಿಟ್ರು. 6:30ಗೆ ಹೋದರು ಕೆಲಸಕ್ಕೆ, 1 ಗಂಟೆವರೆಗೂ ಇತ್ತು ಭಾನುವಾರ. ಮುಗಿಸ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಅವ್ರು ಕೆಲ್ಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು 9 ಗಂಟೆಗೆ ಮನೇಲಿರೋರಿಗೆ ತಿಂಡಿ ರೆಡಿ ಮಾಡೋಣ ಅಂತಂದೇಳ್ಬಿಟ್ಟು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಫೋನ್ ಬಂತು ಊರಿಂದ, ಈ ಥರ ಸಾವಾಗಿದೆ ಬನ್ನಿ ಅಂತೇಳ್ಬಿಟ್ಟು. ನೋಡಿ ಇವರೇನೆ ನಮ್ಮ ಯಜಮಾನ್ರ ಜೊತೆ ಇದ್ದಾರಲ್ವ ರಾಮಣ್ಣ ಅಂತ. ಆಲ್ರೆಡಿ ಇವ್ರದ್ದು ವೀಡಿಯೋ ಇದೆ. ಅಂದರೆ ಬೆಂಗಳೂರಿಗೆ ಬಂದಾಗ 2 ವೀಡಿಯೋ ಮಾಡಿದ್ದೆ ನಾನು ಅಣ್ಣಂದು ಹಾಸ್ಪಿಟ್ಲಿಗೆ ಬಂದಾಗ, ಆ ವೀಡಿಯೋಸಲ್ಲಿದ್ದಾರೆ. ಆವಾಗ ಫೋನ್ ಬಂತು, ಈ ಥರ ಆಗಿದೆ ಬನ್ನಿ ಅಂತೇಳ್ಬಿಟ್ಟು. ಮತ್ತು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ರಿಂದ ಮತ್ತೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರನ್ನ ಕರೆಸ್ಕೊಂಡು ಅಲ್ಲಿಂದ ನಾನು ನಮ್ಮ ಯಜಮಾನ್ರು ಮತ್ತು ನಮ್ಮವ್ವ ಜೊತೆಗೆ ನಮ್ಮ ರಿಲೇಷನ್ನವರು ಶಾರದಜ್ಜಿ ಅಂತ ಎಲ್ಲರೂ ಹೊರಟ್ವಿ. ಅಂದರೆ ದೂರ ಇರೋರ್ಗೆ ಹೆಂಗಾಗುತ್ತೆ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನಾವು ಮೆಜೆಸ್ಟಿಕ್ ಬರೋಕ್ಕೇ ಟ್ರಾಫಿಕಲ್ಲಿ 1-1.5 ಅವರ್ ಆಗುತ್ತೆ. ಮತ್ತು ನಾವು ಬೆಂಗಳೂರು ಬಿಡೋಕ್ಕೇ 1-1.5 ಅವರ್ ಆಗಿಬಿಡುತ್ತೆ. ದೂರ ಇದ್ದಾಗ ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ಯಾಕಾದರೂ ದೂರ ಇದ್ದೀವಪ್ಪ, ಕಷ್ಟ ಸುಖದಲ್ಲೆಲ್ಲ ಬೇಗ ಹೋಗೋಕ್ಕಾಗಲ್ಲ ಅಂದರೆ ಈ ಥರ ಪರಿಸ್ಥಿತೀಲಿ ದೂರ ಇರೋರ್ಗೆ ಅನಿಸುತ್ತೆ ಯಾಕಾದರೂ ದೂರ ಇದ್ದೀವಪ್ಪ ಅಂತ. ಹೋದ್ವಿ ನಾವು, ಆದರೂ 4 ಗಂಟೆ ಅಷ್ಟರಲ್ಲೆಲ್ಲ ನಾವು ಊರಲ್ಲಿದ್ವಿ. ಬಟ್ ನಮಗೆ ಕೊನೆ ಸಲ ಅವ್ರ ಮುಖ ನೋಡೋಣ ಅಂದ್ಕೊಂಡು ಹೋದ್ವಿ. ಬಟ್ ನಮಗೆ ಅವ್ರ ಮುಖ ನೋಡೋಕ್ಕಾಗಲೇ ಇಲ್ಲ. ಯಾಕೆಂದರೆ ನಾವು ಹೋಗೋ ಅಷ್ಟರಲ್ಲಿ 4 ಗಂಟೆ ಆಗೋಗಿತ್ತು, ಆಲ್ರೆಡಿ ಅಗ್ನಿಸ್ಪರ್ಶ ಆಗೋಗಿತ್ತು, ಅರ್ಧಂಬರ್ಧ ಆಗೋಗಿತ್ತು. ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ನಮ್ಮ ನಾದಿನಿ ಮನೆಗೆ ಬಂದ್ವಿ ಸ್ನಾನ ಮಾಡೋಣ ಅಂತೇಳ್ಬಿಟ್ಟು. ಹತ್ರನೇ ಆಗುತ್ತೆ ಎಲ್ಲ ಅಲ್ಲಲ್ಲೇ. ಅಲ್ಲಿಂದ ಬಂದ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ತುಂಬಾ ಹೊಟ್ಟೆ ಹಶ್ವಾಗ್ತಾಯಿತ್ತು. ಯಾಕೆಂದರೆ ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಬೆಳಗ್ಗೆಯಿಂದ ನಮ್ಮ ಯಜಮಾನ್ರು ಕೂಡ ಟ್ಯಾಬ್ಲೆಟ್ ಕೂಡ ತೊಗೊಂಡಿರಲಿಲ್ಲ. ಹಾಗಾಗಿ ನಮ್ಮ ನಾದಿನಿ ಹೋಗಿದ ತಕ್ಷಣವೇ ಸ್ನಾನಕ್ಕೆಲ್ಲ ನೀರಿಟ್ಟು ಕೊಟ್ಬಿಟ್ಟು ಸ್ನಾನ ಮಾಡಿದ್ಮೇಲೆ ನಮ್ಮ ಯಜಮಾನ್ರಿಗೂ ನನಗೂ ಬಿಸಿ ಅನ್ನ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿ ಕೊಟ್ಟಳು ಊಟಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಇಬ್ಬರೂ ಸ್ನಾನ ಮಾಡಿ ಊಟ ಮಾಡ್ಕೊಂಡ್ವಿ. ಬಟ್ ಇಲ್ಲಿಂದ ಅಷ್ಟೊಂದು ಕಷ್ಟ ಬಿದ್ದು ಹೋದ್ರೂ ಕೊನೆ ಸಲ ಮುಖ ನೋಡೋಕ್ಕಾಗಲಿಲ್ವಲ್ಲ ಅನ್ನೋದೊಂದು ಬೇಜಾರಾಯಿತು ನಮಗೆ. ಯಾಕೆಂದರೆ ಕೆಲವರಿಗೆಲ್ಲ ಸತ್ತಾಗ ದಾರಿ ಸಾಗೋದಿಲ್ಲ ಸಾವಿಗೆ ಅಂತ ಹೇಳ್ತಾರೆ. ಬಟ್ ನಮ್ಗೆ ಅವತ್ತು ಹೆಂಗಾಯ್ತು ಅಂದರೆ ತುಂಬ ಬೇಗ ಹೋದ್ವಿ ನಾವು, ಆದ್ರೂ ನಮಗೆ ಮುಖ ನೋಡೋಕೆ ಸಿಕ್ಕಲಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ನಮ್ಮ ನಾದಿನಿ ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿ ಆದಮೇಲೆ ನಮ್ಮ ಯಜಮಾನ್ರಿಗೆ ಖಾರಚಿ ಮಂಡಕ್ಕಿ ಕೊಡಲು ನಮ್ಮ ನಾದಿನಿ, ಖಾರಚಿ ಮಂಡಕ್ಕಿ ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ನಮ್ಮ ಯಜಮಾನ್ರೂ ಸ್ವಲ್ಪ ಸ್ನಾನ ಮಾಡಿ ರೆಸ್ಟ್ ಮಾಡಿದ್ರು ಸ್ವಲ್ಪ ಹೊತ್ತು. ಯಾಕೆಂದರೆ ಅವ್ರಿಗೂ ರೆಸ್ಟ್ ಇರಲಿಲ್ಲ, ಪಾಪ ದೂರ ಜರ್ನಿ ಮಾಡ್ಕೊಂಡು ಬಂದು ಸುಸ್ತಾಗಿದ್ದರು. ಹಾಗಾಗಿ ಮಲ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಆಮೇಲೆ ಕೆಲವರೆಲ್ಲ ಆ ವಿಡಿಯೋದಲ್ಲಿ ಕೇಳಿದ್ರಿ ಅವ್ರಿಗೇನಾಗಿತ್ತು ಏನು ಅಂತ. ಬಟ್ ನಾನು ಆವಾಗ ಹೇಳಿರಲಿಲ್ಲ. ಯಾಕೆ ಅಂತೇಳಿದ್ರೆ ಆ ವೀಡಿಯೋಸ್ನ ರಾಮಣ್ಣ ಕೂಡ ನೋಡ್ತಾರೆ, ಸುಮ್ಮನೆ ಬೇಜಾರು ಮಾಡ್ಕೊತಾರೆ. ಅವ್ರಿಗೆ ಈ ಥರ ಫೋರ್ತ್ ಸ್ಟೇಜಲ್ಲಿದೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಿರಲಿಲ್ಲ. ಸರಿ ಹೋಗ್ತೀನಿ, ಹುಷಾರಾಗ್ಬಿಡ್ತೀನಿ ಅಂತಲೇ ಅಂದ್ಕೊಂಡಿದ್ರು ಅವರು. ಬಟ್ ತುಂಬ ಸೊರ್ಗೋಗಿದ್ರು. ಡಾಕ್ಟ್ರು ಇಲ್ಲೇ ಹೇಳಿದರು, ಫೋರ್ತ್ ಸ್ಟೇಜಲ್ಲಿರೋದ್ರಿಂದ ಉಳ್ಸೋದಕ್ಕೆ ಕಷ್ಟ ಆಗುತ್ತೆ, ನಾವೇನು ಮಾಡೋಕ್ಕಾಗೋದಿಲ್ಲ, ಇರೋ ಅಷ್ಟು ದಿನವೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಆ ವಿಷಯನ ರಾಮಣ್ಣಂಗೆ ಹೇಳೋಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ಸುಮಾರು ಜನ ಕೇಳಿದ್ರಿ, ಏನಾಗಿತ್ತು ಅವ್ರಿಗೆ, ಏನು ಕಾಯಿಲೆ ಏನು ಅಂತ. ಬಟ್ ನಾನು ಅವಾಗ ಹೇಳೋಕ್ಕಾಗಿರಲಿಲ್ಲ. ಫೋರ್ತ್ ಸ್ಟೇಜಲ್ಲಿ ಇದ್ದಿದ್ದರಿಂದ ಉಳ್ಸೋಕ್ಕಾಗಲ್ಲ ಅಂತ ಹೇಳಿದರು ಡಾಕ್ಟ್ರು ಅವ್ರನ್ನ. ಬಟ್ ಕೊನೆ ಸಲ ಮುಖ ನೋಡೋಕ್ಕಾಗಿಲ್ಲ. ಗೊತ್ತಿಲ್ಲ, ಇಲ್ಲಿ ಬಂದಾಗ ನನಗೆ ಎರಡು ವೀಡಿಯೋ ಮಾಡ್ಕೊಂಡಿದ್ದು ಅದೇನೇ ಲಾಸ್ಟು. ಆಮೇಲೆ ನಾನು ಅವ್ರನ್ನ ನೋಡಲೂ ಇಲ್ಲ, ಮಾತಾಡಿಸ್ಲಿಲ್ಲ. ಇಲ್ಲಿ ನಮ್ಮ ಬೆಂಗ್ಳೂರಿಗೆ ಬಂದಾಗೇ ಮಾತಾಡ್ಸೋಕ್ಕಾಗಿದ್ದು. ಅದಾದಮೇಲೆ ಫೋನಲ್ಲಿ ಕಾಂಟ್ಯಾಕ್ಟಲ್ಲಿದ್ವಿ. ಫೋನಲ್ಲಿ ಯಾವಾಗಾದರೂ ಒಂದು ಸರಿ ಮಾತಾಡಿಸ್ತಾ ಇದ್ವಿ ಅಷ್ಟೇ. ಬಟ್ಟು ತೀರಾ ಹತ್ರದ ಸಂಬಂಧನೇ, ದೂರ ಏನಲ್ಲ. ನಮ್ಮ ಯಜಮಾನ್ರಿಗೆ ಸೋದರತ್ತೆ ಮಗ ಆಗಬೇಕು. ನನಗೂ ಅಷ್ಟೇ, ನಮ್ಮ ತಾಯಿ ತಂದೆ ಕಡೆಯಿಂದ ರಿಲೇಷನ್ನೇ. ಹೋದಾಗೆಲ್ಲ ತುಂಬ ಆಸೆ ಪಡೋರು, ತುಂಬ ಚೆನ್ನಾಗಿ ನೋಡಿ ಕಳಿಸೋರು, ಮಾತಾಡ್ಸೋರು. ಬಟ್ ಕೊನೆ ಸಲ ಮುಖ ನೋಡೋಕ್ಕಾಗಿಲ್ಲ ಅಂತ ನಮ್ಮ ಯಜಮಾನ್ರು ಕೂಡ ಬೇಜಾರು ಮಾಡ್ಕೊಂಡಿದ್ರು. ಬಟ್ ಕ್ಯಾನ್ಸರು ಅಂದರೆ ಹೆಂಗೆ ಅಂದರೆ ಹಿಂಡು ಇಪ್ಪೆ ಮಾಡಿಬಿಟ್ಟಿತ್ತು ಅವ್ರನ್ನ. ತುಂಬ ಕಷ್ಟ ಬಿದ್ದರು, ತುಂಬ ನೋವು ಅನುಭವಿಸೋರು. ರಾತ್ರಿ ಇಡೀ ಮಲಗ್ತಿರ್ಲಿಲ್ಲ. ನಮ್ಮ ಮನೇಲಿರುವಾಗ ನೋಡಿದ್ದೆ ನಾನು, ಅವ್ರು ಎಷ್ಟು ಕಷ್ಟಪಡ್ತಾಯಿದ್ರು. ನೈಟೆಲ್ಲ ಮಲಗ್ತಿರ್ಲಿಲ್ಲ, ಊಟ ಸೇರ್ತಿರ್ಲಿಲ್ಲ. ಸೊ ಅದೆಲ್ಲ ನೋಡಿದಾಗ ಕ್ಯಾನ್ಸರು ಯಾವ ಮನುಷ್ಯನಿಗೂ ಬರಬಾರ್ದಪ್ಪ ಅಂತ ಅನಿಸೋದು ನನಗೆ. ಅಷ್ಟು ತುಂಬ ಹಿಂಸೆ ಪಟ್ಬಿಟ್ರು ಅವರು. ಯಾವತ್ತೂ ಹಾಸ್ಪೆಟ್ಲು ಆ ಥರ ಹೋದವರೇ ಅಲ್ಲ ಅವರು. ಹೊಲ ಮನೆ ಕೆಲಸ ಮಾಡ್ಕೊಂಡು ಇದ್ದಿದ್ದು. ಬಟ್ ಈ ಕಾಯಿಲೆ ಬಂದ ಮೇಲೆ ಹೆಂಗಾಗಿ ಹೋಗಿದ್ರು ಅಂದರೆ ಗುಬ್ಬಿ ಮರಿ ಥರ ಆಗೋಗ್ಬಿಟ್ಟಿದ್ರು. ಮೊದಲೇ ಅವರು ಸಣ್ಣ, ಅಂಥದ್ರಲ್ಲಿ ಇನ್ನೂ ಸಣ್ಣ ಆಗೋಗ್ಬಿಟ್ಟಿದ್ರು, ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ತುಂಬ ಬೇಜಾರಾಗೋಯಿತು ನೋಡಿ.
ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ನಮ್ಮ ನಾದಿನಿ ಮನೆಗೆ ಬಂದು ಅಲ್ಲೇ ಮಲ್ಕೊಂಡ್ವಿ. ಕೊನೆಗೆ ರೇಣುಕಕ್ಕನೂ ಬಂದಿದ್ದರು ಮಾತಾಡ್ಸೋಕ್ಕೆ. ರಾತ್ರಿ ಎಲ್ಲ ಮಾತಾಡಿಕೊಂಡು ಮಲ್ಕೊಂಡ್ವಿ ಅಲ್ಲೇ ನಮ್ಮ ನಾದಿನಿ ಮನೇಲಿ. ನೋಡಿ, ಬೆಳಗ್ಗೆ ಎದ್ಬಿಟ್ಟು ಅಲ್ಲಿಂದ ಹೊರಡಬೇಕಾಗಿತ್ತು ನಾನು. ನಮ್ಮ ಯಜಮಾನ್ರು ಅಲ್ಲೇ ಇದ್ದರು. ಬಟ್ ನಾವು ಸ್ನಾನ ಮಾಡಿಕೊಂಡು ನಾನು ಅಲ್ಲಿಂದ ನಮ್ಮ ಅವ್ವರ ಮನೆ ಹತ್ರನೇ ಆಗುತ್ತೆ ಅಲ್ವಾ, ಸರಿ ಹೋಗೋಣ. ಅವ್ವೂ ಬಂದಿತ್ತಲ್ಲ, ಅವ್ವ ಅಲ್ಲಿಂದ ಹಂಗೆ ಮಣ್ಣು ಮುಗಿಸ್ಕೊಂಡು ಹೋಗಿತ್ತು ಅವ್ವ. ನಾನು ನಮ್ಮ ನಾದಿನಿ ಮನೆಗೆ ಬಂದಿದ್ವಿ, ನಮ್ಮ ಯಜಮಾನ್ರು ನಾನು. ಅವ್ವ ನಮ್ಮೂರಿಗೆ ಹೋಗಿತ್ತು. ಅದಕ್ಕೆ ಹೋಗೋಣ ಅವ್ವರ ಮನೆಗೆ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಎದ್ದು ಅವ್ವರ ಮನೆಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ನೋಡಿ, ನಮ್ಮ ಪದ್ಮ ಬೆಳಗ್ಗೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡ್ತಿದ್ದಾಳೆ. ಆಮೇಲೆ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡ್ಕೋತಾ ಇದ್ಲು ಅವಳು. ಅವಳಿಗೂ ಹುಷಾರಿರಲಿಲ್ಲ. ಆ ಟೈಮಲ್ಲಿ ಕೂಡ ನನಗೆ ಹೋಗೋಕ್ಕಾಗಿರಲಿಲ್ಲ. ಅವಳಿಗೆ ತಲೆಯಲ್ಲಿ ತುಂಬ ದಪ್ಪ ಗಡ್ಡೆ ಆಗಿತ್ತು. ಅದನ್ನು ಆಪ್ರೇಷನ್ ಮಾಡಿಸಿದ್ರು ಅವರು. ಆವಾಗಿಂದನೂ ಪಾಪ ಅವಳನ್ನ ನೋಡೋಕ್ಕೂ ನಾನು ಹೋಗೋಕ್ಕಾಗಲಿಲ್ಲ. ಈ ಥರ ಟೈಮಲ್ಲಿ ಅವಳನ್ನ ನೋಡೋ ಥರ ಆಗೋಯಿತು. ನೋಡಿ, ಉಪ್ಪಿಟ್ಟು ರೆಡಿ ಮಾಡ್ತಿದ್ದಾಳೆ ಅವಳು. ಆಪ್ರೇಷನ್ ಮಾಡಿಸ್ಕೊಂಡು 4 ತಿಂಗಳು 5 ತಿಂಗಳು ಆಯಿತು ಅವಳು. ತಲೆಯಲ್ಲಿರೋ ಗಡ್ಡೆನ, ತುಂಬ ದಪ್ಪ ಗಡ್ಡೆ ಆಗಿತ್ತು, ನರದ ಮೇಲೆ ಇದ್ದಿದ್ದು. ಆ ಟೈಮಲ್ಲಿ ಕೂಡ ನಾನು ಹೋಗಿರಲಿಲ್ಲ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಯಜಮಾನ್ರು ಮಾತ್ರ ಹೋಗಿದ್ರು, ಬಟ್ ನನಗೆ ಹೋಗೋಕ್ಕಾಗಿರಲಿಲ್ಲ ಊರಿಗೆ. ಆವಾಗ ಹೋಗಲೇ ಇಲ್ಲ ನಾನು ನೋಡೋದಕ್ಕೆ. ಇವಾಗ ಆಪ್ರೇಷನ್ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಹೋಗಿರೋದು. ಹಂಗೆ ಮಣ್ಣಿಗೆ ಹೋಗಿದ್ವಲ್ಲ, ಇವಾಗ ಹೋಗಿರೋದು. ನೋಡ್ತಾ ಇರ್ಬೋದು, ಇಲ್ಲೇ ಕಿವಿ ಹಿಂದ್ಗಡೆ ತುಂಬ ದಪ್ಪ ಇತ್ತು ಗಡ್ಡೆ ಅದು ತಲೆಯಲ್ಲಿ. ಅದನ್ನು ಆಪ್ರೇಷನ್ ಮಾಡಿಸಿ ತೆಗ್ದಿದ್ದಾರೆ. ನೋಡಿ, ಸ್ಟಿಚಿಂಗ್ ಹಾಕಿದ್ದಾರೆ. ನೋಡಿ ಎಷ್ಟುದ್ದ ಇದೆ ಸ್ಟಿಚಿಂಗು. ತುಂಬ ದಪ್ಪ ಇತ್ತು ಅದು ಗಡ್ಡೆ. ಪಾಪ ತುಂಬ ನೋವು, ನರದ ಮೇಲೆ ಇದ್ದಿದ್ರಿಂದ ತುಂಬ ನೋವು ಅಂತ ಹೇಳ್ತಾ ಇರೋಳು. ಫೋನಲ್ಲಿ ಮಾತ್ರ ಮಾತಾಡಿಸ್ತಾ ಇದ್ದೆ ಫೋನ್ ಮಾಡಿ ಆಪ್ರೇಷನ್ ಆದಾಗ, ಬಟ್ ಹೋಗೋಕ್ಕಾಗಿರಲಿಲ್ಲ ನೋಡೋದಕ್ಕೆ. ನೋಡಿ ಎಷ್ಟು ಉದ್ದ ಸ್ಟಿಚಿಂಗ್ ಹಾಕಿದ್ದಾರೆ ಅಂತ. ತುಂಬ ದಪ್ಪ ಇತ್ತು ಅದು. ಫೋಟೋ ಇತ್ತು ನನ್ನ ಹತ್ರ, ತಿರುಪತಿಗೆ ಹೋದಾಗ ಫೋಟೋ ಹಿಡ್ಕೊಂಡಿದ್ದೆ ಆ ಗೆಡ್ಡೆದು, ಬಟ್ ಅದು ಎಲ್ಲೋ ಮಿಸ್ ಆಗಿ ಹೋಗಿದೆ, ಸಿಕ್ಕಲಿಲ್ಲ. ಸೊ ನೋಡಿ, ಉಪ್ಪಿಟ್ಟೆಲ್ಲ ರೆಡಿ ಮಾಡಿದ್ಲು ಅವಳು ಪದ್ಮ. ಉಪ್ಪಿಟ್ಟೆಲ್ಲ ತಿಂದ್ಕೊಂಡು ಅಲ್ಲಿಂದ ನಾನು ಅವ್ವ ಮನೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಹತ್ರನೇ ಆಗುತ್ತೆ ಅಲ್ಲಿಂದ ಅಲ್ಲಿಗೆ. ಸೊ ಹೊರಡಬೇಕು ಇವಾಗ ನಮ್ಮ ಅವ್ವರ ಮನೆಗೆ ಹೊರಡ್ತಾ ಇದ್ದೀನಿ. ಸೊ thank you friends. ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತೇಳಿದ್ರೆ ಲೈಕ್ ಮಾಡಿ. ದಯವಿಟ್ಟು ವೀಡಿಯೋಗಳು ನೋಡ್ತಾ ಇರೋರು ಒಂದು ಲೈಕ್ ಮಾಡಿ ಪ್ಲೀಸ್. ಎಲ್ರಿಗೂ ನನ್ನ ವೀಡಿಯೋ ಅಂತಲ್ಲ, ಯಾವುದೇ ವೀಡಿಯೋ ನೋಡಲಿ ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಏನು ಅನಿಸುತ್ತೆ ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆವಾಗ ನಮಗೂ ವೀಡಿಯೋ ಮಾಡೋರಿಗೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಸೊ thank you friends. ಇಲ್ಲಿಂದ ಅವ್ವ ಮನೆಗೆ ಹೊರಡ್ತಿದ್ದೀನಿ. Thank you.